ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವಿದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ.
ಪುಟ್ಟ, ಇವಾಗ ನಿನ್ಗೆ ಮಾತ್ ಕೊಟ್ಟಿರೋ ಹಾಗೆ ನಾನ್ ಇವಾಗ ವಿಧಿನ ಬರಕ್ ಹೇಳಿದೀನಿ. ಈ ಎಂಗೇಜ್ಮೆಂಟ್ ಎಲ್ಲ ಮುಗಿದ್ಮೇಲೆ ನಾವೇ ಹೋಗ್ಬಿಟ್ಟು ಅವಳನ್ನ ಅವಳ ಗಂಡನ ಮನೆಗೆ ಬಿಟ್ ಬರ್ತೀವಿ. ಇವಾಗ ನೀನು ಅನ್ನೆಸೆಸರಿ ವಿಷಯದ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಳ್ಳೋದನ್ನ ಬಿಟ್ಬಿಟ್ಟು ಇವಾಗ ನೀನು ಎಂಗೇಜ್ಮೆಂಟ್ ಕಡೆ ಮಾತ್ರ ಫೋಕಸ್ ಮಾಡ್ಬೇಕು ಅಂತ ಇತ್ತ ಕಾವೇರಿ ಹೇಳ್ತಿರ್ಬೇಕಾದ್ರೆ ಈ ಮಾತನ್ನ ಕೇಳಿಸ್ಕೊಂಡು ಮನೆಯವರಿಗೆಲ್ಲ ಒಂದ್ ಕಡೆ ಶಾಕ್ ಆಗ್ತಾ ಇದ್ರೆ ಅಲ್ಲಿ ನಿಂತ್ಕೊಂಡಿರೋ ಲಕ್ಷ್ಮಿಗಂತೂ ತುಂಬಾನೇ ಶಾಕ್ ಆಗ್ತಾ ಇರುತ್ತೆ. ಆಗ ಸುಪ್ರೀತಾ ಅದೇನೋ ಹೇಳ್ತಾರಲ್ಲ, ಕೂಸ್ ಹುಟ್ಟೋಕ್ಕಿಂತ ಮುಂಚೆ ಕುಲಾವಿ ಹೊಲಸಾಗಿದೆ ಅಂತ ಇತ್ತ ಸುಪ್ರೀತಾ ಹೇಳಕ್ ಬಂದಾಗ, ಏನು ನಿನ್ ಮಾತಿನ ಅರ್ಥ ಏನು ಅಂತ ಇತ್ತ ಕಾವೇರಿ ಕೇಳ್ತಾ ಇರ್ಬೇಕಾದ್ರೆ, ಅದೇನು ಅಂತಂದ್ರೆ ಇವಾಗ ಎಂಗೇಜ್ಮೆಂಟ್ ಅಂತ ಅಷ್ಟೊಂದು ಉತ್ಸಾಹದಿಂದ ಮಾತಾಡ್ತಿದ್ದೀರಲ್ಲ, ಅದು ಹುಡುಗಿ ಯಾರು ಅಂತ ಇತ್ತ ಸುಪ್ರೀತಾ ಕೇಳ್ತಾ ಇರ್ಬೇಕಾದ್ರೆ, ಅದು ಇವಾಗ ಸದ್ಯದ್ರಲ್ಲೇನೆ ಎಲ್ರಿಗೂ ಹುಡುಗಿ ಯಾರು ಅಂತ ಗೊತ್ತಾಗುತ್ತೆ ಅಂತ ಇತ್ತ ಕಾವೇರಿ ಹೇಳ್ತಾ ಇರ್ಬೇಕಾದ್ರೆ ಅವಾಗ ಅಲ್ಲೊಂದು ಕಾರ್ ಬಂದು ಇಳ್ಕೊಂಡು ಬಂದು ನಿಲ್ಲುತ್ತೆ. ಅವಾಗ ಅದ್ರದಿಂದ ಒಂದು ಹುಡುಗಿ ಇಳ್ಕೊಂಡು ಎಕ್ಸ್ಕ್ಯೂಸ್ ಮೀ ಅಂತ ಹೇಳ್ಕೊಂಡು ಅಲ್ಲಿ ನಿಂತ್ಕೊಂಡಿರೋ ಲಕ್ಷ್ಮಿ ಮತ್ತೆ ಕೀರ್ತಿನ ತಳ್ಳಿಬಿಟ್ಟು ಅವಳು ಈ ಕಡೆಗೆ ಬಂದ್ಬಿಡ್ತಾಳೆ. ಆಗ ಕೀರ್ತಿಗೆ ಕೋಪ ಬಂದ್ಬಿಟ್ಟು ಇವಳು ಯಾರು ಎಕ್ಸ್ಕ್ಯೂಸ್ ಮೀ ಅಂತ ಹೇಳ್ಕೊಂಡು ನಮ್ಮನ್ನೇ ತಳ್ಕೊಂಡು ಹೋಗ್ತಾಳಲ್ಲ, ಬ್ಯಾಡ್ ಗರ್ಲ್ ಇವಳು ಅಂತ ಹೇಳ್ತಾ ಇರ್ತಾಳೆ. ಆಗ ಅವಳು ಕಾವೇರಿ ಹತ್ರ ಬಂದ್ಕೊಂಡು ನಿಂತ್ಕೊಂಡಿರ್ಬೇಕಾದ್ರೆ ಕಾವೇರಿ ಅವಳನ್ನ ಹಗ್ ಮಾಡ್ಕೊಂತಾಳೆ. ಇವಳೆ ಸಾಗರಿ ಅಂತ, ಇವಳೆ ನಮ್ಮ ವೈಷ್ಣವನ ಎಂಗೇಜ್ಮೆಂಟ್ ಆಗ್ತಾ ಇರೋ ಹುಡುಗಿ ಅಂತ ಕಾವೇರಿ ಅವಳನ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇರ್ಬೇಕಾದ್ರೆ ಇವಳನ್ನ ಅವಳನ್ನ ನೋಡ್ಕೊಂಡ್ಬಿಟ್ಟು ಮನೆಯವರಿಗೆಲ್ಲ ತುಂಬಾನೇ ಶಾಕ್ ಆಗ್ತಾ ಇರುತ್ತೆ. ಆಗ ಲಕ್ಷ್ಮಿ ಕಣ್ಣಲ್ಲಿ ಹಾಗೆ ನೀರ್ ಹೋಗ್ತಾ ಇರುತ್ತೆ. ಇನ್ನ ಒಂದ್ ಕಡೆ ವಿಧಿ ಹೇಳ್ತಾ ಇರ್ತಾಳೆ, ಕಮಾನ್ ಬೇಬಿ, ಇದರಲ್ಲಿ ಆಶ್ಚರ್ಯ ಪಡುವಂತದ್ ಏನಿದೆ, ಇವಾಗ ನಮ್ಮ ಅಮ್ಮನೇ ಬರಕ್ ಹೇಳಿದಾರಲ್ಲ, ಅದ್ರಲ್ಲಿ ಇವಾಗ ವಿಚಿತ್ರ ಏನಿದೆ ಅಂತ ಹೇಳ್ತಾ ಇರ್ಬೇಕಾದ್ರೆ, ವಿಚಿತ್ರ ಅಲ್ಲದೆ ಇನ್ನೇನ್ ಬೇಬಿ, ನಾವು ಅವ್ರ ಮನೆ ಮುಂದೆ ಹೋಗಿ ನಿಂತ್ಕೊಂಡಿದ್ದಾವಾಗ ಅವ್ರು ನಮ್ಗೆ ಅವಮಾನ ಮಾಡಿ ಆಚೆ ಕಳಿಸ್ಬಿಟ್ರು, ಇವಾಗ ರಾತ್ರೋರಾತ್ರಿ ಇಷ್ಟೊಂದು ಚೇಂಜಸ್ ಆಗಿದಾರೆ ಅಂತಂದ್ರೆ ಇದ್ರಲ್ಲಿ ಅನುಮಾನ ಬಾರದೆ ಇರುತ್ತಾ ಅಂತ ಇತ್ತ ವಿಕ್ಕಿ ಹೇಳ್ತಿರ್ಬೇಕಾದ್ರೆ, ಕಮಾನ್ ಬೇಬಿ, ಇವಾಗ ನಮ್ಗೆ ಅಣ್ಣ ಏನಂತ ಹೇಳಿದಾನೆ ಹೇಳು, ನಿನ್ ಜೀವನನ ನಾನ್ ಸರಿ ಮಾಡ್ತೀನಿ ಅಂತ ಹೇಳಿಲ್ವಾ, ಅವನೇ ಹೋಗ್ಬಿಟ್ಟು ಅಮ್ಮನ್ನ ಕನ್ವಿನ್ಸ್ ಮಾಡಿರ್ಬೇಕು, ಹಾಗಾಗಿ ಅಮ್ಮ ಒಪ್ಕೊಂಡಿರ್ಬೇಕು ಅಷ್ಟೇ, ಅದ್ರಲ್ಲಿ ವಿಚಿತ್ರ ಅನ್ನುವಂಥದ್ದು ಏನಿದೆ ಅಂತ ಇತ್ತ ವಿಧಿ ಹೇಳ್ತಿರ್ಬೇಕಾದ್ರೆ, ನನ್ಗಂತೂ ಏನನ್ನು ಗೊತ್ತಿಲ್ಲಪ್ಪ, ಆದ್ರೆ ಅವರು ಯಾರ್ ಮಾತು ಕೇಳದೆ ಇದ್ದವರು ಈ ತರ ರಾತ್ರೋರಾತ್ರಿ ಚೇಂಜಸ್ ಆಗಿದಾರಂತಂದ್ರೆ ತುಂಬಾನೇ ಅನುಮಾನ ಆಗ್ತಿದೆ. ಯಾವ್ದಕ್ಕೂ ಇರ್ಲಿ ಬೇಬಿ, ಇವಾಗ ಹೇಗಿದ್ರು ನಿಮ್ಮ ಅಣ್ಣ ಅಲ್ಲಿ ಇದಾರಲ್ಲ, ಅವ್ರಿಗೊಂದ್ಸರಿ ಕಾಲ್ ಮಾಡಿ ವಿಚಾರಿಸು ಸರಿಯಾಗಿ ಅಂತ ಇತ್ತ ವಿಕ್ಕಿ ಹೇಳ್ತಿರ್ಬೇಕಾದ್ರೆ, ಕಮಾನ್ ಬೇಬಿ, ಇವಾಗ ನಾವ್ ಹೇಗಿದ್ರು ಕೂಡ ಅಲ್ಲಿಗೆನೆ ಹೋಗ್ತಾ ಇದೀವಲ್ವಾ, ಅಲ್ಲಿ ಅಣ್ಣನು ಕೂಡ ಇರ್ತಾನಲ್ವಾ, ನಿಂಗ್ ಏನೇನ್ ಡೌಟ್ಸ್ ಇದೆಯೋ ಅಲ್ಲೇನೆ ಅವನ್ ಮುಂದೆನೆ ಎಲ್ಲ ನೀನು ಕ್ಲಿಯರ್ ಮಾಡ್ಕೋಬಹುದು ಸರಿನಾ ಅಂತ ಇತ್ತ ವಿಧಿ ಹೇಳ್ತಿರ್ಬೇಕಾದ್ರೆ ಇತ್ತ ವಿಕ್ಕಿ ಕೂಡ ಸರಿ ಆಯ್ತು ಅಂತ ಹೇಳ್ತಾ ಇರ್ತಾನೆ. ಆಗ ಕಾವೇರಿ ಅಮ್ಮನಿಗಂತೂ ತುಂಬಾನೇ ಕೋಪ ಬಂದ್ಬಿಟ್ಟು, ಏ ಕಾವೇರಿ ಯಾರ ಇದು ಅಂತ ಮತ್ತೆ ಅವರು ಕೇಳ್ತಾ ಇರ್ಬೇಕಾದ್ರೆ, ಅದೇ ಅಮ್ಮ ನಿಮ್ಮೆಲ್ಲರೂ ಪ್ರಶ್ನೆಗೆ ಉತ್ತರ ಇವಳು, ಇವಳೆ ಈ ಮನೆಗೆ ಸೊಸೆ, ಹೆಸರು ಸಾಗರಿ ಅಂತ ಅಂತ ಇತ್ತ ಕಾವೇರಿ ಹೇಳ್ತಾ ಇರ್ಬೇಕಾದ್ರೆ ಆಗ ಮನೆಯವರೆಲ್ಲರೂ ಕೂಡ ತುಂಬಾನೇ ಶಾಕ್ ಆಗ್ತಾ ಇರ್ತಾರೆ. ಇನ್ನ ಒಂದ್ ಕಡೆ ಗಂಗಾ ಮಾತ್ರ ಸಾಗರಿನೋ ಪಾಗರಿನೋ ಲಕ್ಷ್ಮಕ್ಕನ್ ಹೊಟ್ಟೆ ಉರ್ಸಕ್ಕಂತ ಈ ಮನೆಗೆ ಇವಳು ಇವಾಗ ಸೊಸೆಯಾಗಿ ಬರ್ತಿದ್ದಾಳ, ಇವಳೇನಾದ್ರೂ ಬಂದ್ಬಿಟ್ರೆ ಲಕ್ಷ್ಮಕ್ಕ ಇಲ್ದೇ ಇರೋ ಮನೆಯಲ್ಲಿ ಇವಳನ್ನಂತೂ ನೋಡ್ಕೊಂಡು ನಾನು ಒಂದ್ ದಿನನೂ ಇರಲ್ಲ, ಅದೇ ದಿನನೇ ನಾನು ಕೆಲ್ಸ ಬಿಟ್ಟು ಹೋಗ್ತೀನಿ, ಈ ಸಾಗರಿ ಪಾಗರಿಗೆ ಅನ್ನ ಸಾರು ಮಾಡ್ಕೊಂಡು ನಾನಂತೂ ಈ ಮನೆಯಲ್ಲಿ ಕೆಲಸ ಮಾಡ್ಕೊಂಡಿರಲ್ಲಪ್ಪ ಅಂತ ಇತ್ತ ಗಂಗಾ ಮನ್ಸೊಳಗಡೆನೆ ಬೈಕೊಂತ ಇರ್ತಾಳೆ.
ಆಗ ಸುಪ್ರೀತಾ, ಓಹೋ ಅಷ್ಟು ಬೇಗ ಹುಡ್ಗಿನೂ ಬೇರೆ ರೆಡಿ ಮಾಡ್ಬಿಟ್ಟಾಗಿದ್ಯಾ, ಅದ್ ಸರಿ, ಇವಾಗ ಈ ಹುಡ್ಗಿ ಯಾರು, ಹಿಂದು ಮುಂದು ಕುಲ ಗೋತ್ರ ಯಾವ್ದು ಅಂತ ಕೇಳ್ತಾ ಇರ್ಬೇಕಾದ್ರೆ ಅದನ್ನೆಲ್ಲ ನಿನ್ಗ ಹೇಳೋ ಅವಶ್ಯಕತೆ ಇಲ್ಲ. ನೀನು ಹುಡ್ಗಿ ಯಾರು ಅಂತ ಕೇಳಿದ್ಯಲ್ವಾ, ನಿನ್ಗಿವಾಗ ಇಷ್ಟು ಸಾಕು, ಇನ್ನು ಮಿಕ್ಕದ ವಿಷಯ ಎಲ್ಲ ನಿನ್ನ ಹತ್ರ ಹೇಳ್ಬೇಕಂತ ಹೇಳೋ ಅವಶ್ಯಕತೆ ನನ್ಗಿಲ್ಲ ಅಂತ ಈತ ಕಾವೇರಿ ಹೇಳ್ತಿರ್ಬೇಕಾದ್ರೆ, ಏನ್ ಕಾವೇರಿ ಮನೆಯವ್ರ ಹತ್ರ ಯಾಕೆ ಇಷ್ಟೊಂದು ರೂಢ ಆಗಿ ಅದ್ಯಾರೋ ಹೊರಗಿನವ್ರನ್ನ ಮುಂದೆನೆ ಮನೆಯವ್ರಿಗೆ ಈ ತರ ಅವಮಾನ ಮಾಡೋದು ನನ್ಗೆ ಯಾಕೋ ಸರಿ ಕಾಣ್ತಾ ಇಲ್ಲ ಅಂತ ಇತ್ತ ಕೃಷ್ಣ ಹೇಳ್ತಿರ್ಬೇಕಾದ್ರೆ, ಇದೇನ್ ಕೃಷ್ಣ ಮನೆ ಹೊರಗಿನವ್ರು ಅಂತ ಹೇಳ್ತಿದ್ಯಲ್ಲ, ಇವಳು ಇವಾಗ ಈ ಮನೆ ಸೊಸೆ ಆಗೋವಳು, ಇವಳಿಗೂನು ಕೂಡ ನಮ್ಮನೇಲಿ ಯಾರ್ಯಾರು ಅಂತ ಎಲ್ರ ಬಗ್ಗೆನೂ ಕೂಡ ಇವಳಿಗೂನು ಗೊತ್ತಾಗ್ಲಿ ಅಂತ ಇತ್ತ ಕಾವೇರಿ ಹೇಳ್ತಾ ಇರ್ತಾಳೆ. ಆಗ ಕಾವೇರಿ, ಪುಟ್ಟ ನೀ ನನ್ಗೆ ಹೇಳಿದ್ಯಲ್ಲ ಪುಟ್ಟ, ನಾನ್ ಯಾರನ್ನೇ ಸೆಲೆಕ್ಟ್ ಮಾಡಿದ್ರು ಕೂಡ ನೀನ್ ಒಪ್ಕೊಂತೀನಿ ಅಂತ ಹೇಳಿದ್ಯಲ್ಲ ಪುಟ್ಟ, ಇವಾಗ ನನ್ ಸೆಲೆಕ್ಷನ್ ನಿನ್ಗೆ ಓಕೆ ಅಲ್ವಾ ಅಂತ ಇತ್ತ ಕಾವೇರಿ ಕೇಳ್ತಾ ಇರ್ಬೇಕಾದ್ರೆ ಇತ್ತ ವೈಷ್ಣವ್ ಆ ಕಡೆ ಈ ಕಡೆ ಎಲ್ರ ಮುಖನ ಒಂದ್ಸರಿ ನೋಡ್ಬಿಟ್ಟು ಹ್ಞೂ ಅಂತ ಹೇಳ್ಬಿಡ್ತಾನೆ. ಆಗ ಮನೆಯವರಿಗೆಲ್ಲ ತುಂಬಾನೇ ಶಾಕ್ ಆಗ್ತಾ ಇದ್ರೆ ಇತ್ತ ಕಾವೇರಿ ಮಾ ಇತ್ತ ಆಗ ಲಕ್ಷ್ಮಿ ಮಾತ್ರ ಅಳ್ಕೊಂಡು ರೀ ಅಂತ ಹೇಳ್ಕೊಂಡು ವೈಷ್ಣವ್ ಹತ್ರ ಓಡ್ ಬರ್ತಾಳೆ. ಆಗ ಅವಳನ್ನ ಬರಕ್ ಬಿಡದೆ ಕಾವೇರಿ ಅವಳನ್ನ ಅಡ್ಡ ತಡೆದ್ಬಿಟ್ಟು, ನೋಡು ನೀನು ನನ್ ಮಗನ್ ಜೀವನದಲ್ಲಿ ಮುಗ್ದೋಗಿರೋ ಅಧ್ಯಾಯ, ಇಷ್ಟೊಂದು ಜೋರಾಗಿ ಕೂಗ್ಕೊಂಡು ಬರೋ ರೈಟ್ಸ್ ನಿನ್ಗಿಲ್ಲ ಅಂತ ಇತ್ತ ಕಾವೇರಿ ಹೇಳ್ತಿರ್ಬೇಕಾದ್ರೆ, ರೈಟ್ಸ್ ಬಗ್ಗೆ ನೀವು ಮಾತಾಡ್ತಾ ಇದ್ದೀರಾ ನೋಡಿ, ಅಗ್ನಿ ಸಾಕ್ಷಿಯಾಗಿ ನಿಮ್ ಮಗನಿಂದನೇ ತಾಳಿ ಕಟ್ಟಿಸ್ಕೊಂಡಿರೋ ಹೆಂಡತಿ ನಾನು, ಅವ್ರ ಜೊತೆಗೆ ನಾನು ಇವಾಗ ಮಾತಾಡ್ಲೇಬೇಕು, ಅದನ್ನ ಬೇಡ ಅಂತ ಹೇಳೋ ರೈಟ್ಸ್ ನಿಮ್ಗೂನು ಇಲ್ಲ ಅಂತ ಇತ್ತ ಲಕ್ಷ್ಮಿ ಹೇಳ್ತಿರ್ಬೇಕಾದ್ರೆ ಆಗ ಕಾವೇರಿಗೆ ಕೋಪ ಬಂದ್ಬಿಟ್ಟು ಏ ಅಂತ ಹೇಳಕಂತ ಬರ್ತಾ ಇರ್ಬೇಕಾದ್ರೆ ಅಮ್ಮ ಒಂದ್ ನಿಮಿಷ ಇರು ಅಂತ ಹೇಳ್ಬಿಟ್ಟು ವೈಷ್ಣವ್ ಹೇಳ್ತಾನೆ, ಮಹಾಲಕ್ಷ್ಮಿ ನಾನು ಡಿಸೈಡ್ ಮಾಡಾಗಿದೆ, ಇನ್ನು ಈ ವಿಷಯದನ್ನ ಎಳ್ದಾಡೋದ್ರಲ್ಲಿ ಯಾವುದೇ ಪ್ರಯೋಜನ ಇಲ್ಲ, it's over ಅಂತ ವೈಷ್ಣವ್ ಹೇಳ್ಬಿಡ್ತಾನೆ. ಈ ಮಾತನ್ನ ಕೇಳಿಸ್ಕೊಂಡು ಲಕ್ಷ್ಮಿಗಂತೂ ತುಂಬಾನೇ ಬೇಜಾರಾಗ್ತಾ ಇರುತ್ತೆ. ಆಗ ಅಲ್ಲಿ ನಿಂತ್ಕೊಂಡಿರೋ ಸಾಗರಿ ಲಕ್ಷ್ಮಿ ಹತ್ರ ಬಂದ್ಬಿಟ್ಟು, ಇವ್ರೇ ಸಾರಿ ನಿಮ್ ಹೆಸರು ಗೊತ್ತಿಲ್ಲ ನೋಡಿ, ಇವಾಗ ಇಲ್ಲಿ ಇವಾಗ ಏನೇನೋ ಆಗ್ತಾ ಇದೆ, ಇಲ್ಲಿ ಇವಾಗ ನಿಮ್ ಪ್ರೆಸೆನ್ಸ್ ಯಾರಿಗೂ ಕೂಡ ಇಷ್ಟ ಇಲ್ಲ, ಅಂತದ್ರಲ್ಲಿ ನೀವ್ ಇವಾಗ ಇಲ್ಲೇನೆ ನಿಂತ್ಕೊಂಡು ಈ ತರ ಕಣ್ಣೀರೆಲ್ಲ ಹಾಕೊಂಡು ಸೋ ಸ್ಯಾಡ್ ನೋಡಿ, ಏನ್ ಗೊತ್ತಾ, ನೀವಿವಾಗ ಇಲ್ಲಿ ಅವರಿಗೆ ಅನ್ವಾಂಟೆಡ್ ಆಗಿದ್ದೀರಾ, ಸೊ ಇವಾಗ ನೀವು ಇಲ್ಲಿಂದ ಹೊರಡೋದೇನೆ ಸರಿ ಅಂತ ಅನ್ಸುತ್ತೆ, ನಿಮ್ ಪ್ರೆಸೆನ್ಸ್ ಇಲ್ಲಿ ಯಾರಿಗೂ ಕೂಡ ಇಷ್ಟ ಇಲ್ಲ, ಸೊ ಹಾಗಾಗಿ can you please ಅಂತ ಹೇಳ್ಬಿಟ್ಟು ಲಕ್ಷ್ಮಿಗೆ ಅವಳು ಹೋಗಕ್ಕೆ ಹೇಳ್ತಾಳೆ. ಇತ್ತ ಅವಳು ಹೇಳಿರೋದನ್ನ ನೋಡ್ಕೊಂಡು ಮನೆಯವರೆಲ್ಲ ಶಾಕ್ ಆಗಿ, ಹಾಗೆ ವೈಷ್ಣವ್ ಕೂಡ ಶಾಕ್ ಆಗಿ ನೋಡ್ಕೊಂಡು ನಿಂತ್ಕೊಂಡಿರ್ತಾನೆ. ಆಗ ಕೀರ್ತಿಗೆ ಕೋಪ ಬಂದ್ಬಿಟ್ಟು, ಏ ನನ್ ಲಚ್ಚಿಗೆ ನೀನು ಇಂಗ್ಲಿಷ್ ಅಲ್ಲಿ ಬೈತಾ ಇದ್ಯಾ, ಎಷ್ಟು ಧೈರ್ಯ ನಿನ್ಗೆ ಅಂತ ಇತ್ತ ಕೀರ್ತಿ ಬಂದು ಹೇಳ್ತಾ ಇರ್ಬೇಕಾದ್ರೆ ಆಗ ಲಕ್ಷ್ಮಿ, ಕೀರ್ತಿ ನೀನ್ ಸುಮ್ನಿರು ಅಂತ ಹೇಳ್ಬಿಟ್ಟು ಅವಳನ್ನ ಸೈಡ್ ಕಳಿಸ್ಬಿಟ್ಟು, ನೋಡಿ ನಾನಿವಾಗ ನಿಮ್ಮ ಹತ್ರ ಮಾತಾಡ್ತಾ ಇಲ್ಲ, ನಿಮ್ಮ ಹತ್ರ ಮಾತಾಡೋ ಅವಶ್ಯಕತೆನೂ ನನ್ಗಿಲ್ಲ, ನೋಡಿ ಇವಾಗ ನನ್ಗೆ ಮದ್ವೆ ಆಗಿದೆ ಇವ್ರ ಜೊತೆಗೆ, ಅಂತದ್ರಲ್ಲಿ ನಮ್ ಸಂಸಾರದ ನಡುವೆನೆ ಬಂದ್ಬಿಟ್ಟು ಈ ತರ ನೀವ್ ಇವಾಗ ಮಾತಾಡ್ತಿದ್ದೀರಲ್ಲ, ನಿಮ್ಗೆ ಏನೂನು ಅಂತ ಅನ್ನಿಸ್ತಾ ಇಲ್ವಾ, ನಿಮ್ಗೆ ಸ್ವಲ್ಪನೂ ಕೂಡ ನಾಚಿಕೆ ಆಗ್ತಾ ಇಲ್ವಾ ಈ ತರ ಇವಾಗ ಒಬ್ರು ಸಂಸಾರದಲ್ಲಿ ಮಧ್ಯದಲ್ಲಿ ಬರೋಕೆ ಅಂತ ಇತ್ತ ಲಕ್ಷ್ಮಿ ಕೇಳ್ತಾ ಇರ್ಬೇಕಾದ್ರೆ ಓಕೆ ಓಕೆ ಸರಿ, ಹಾಗಾದ್ರೆ ನಾನಿವಾಗ ನಿಮ್ ರೂಟಲ್ಲೇನೆ ಬರ್ತೀನಿ. ಸರಿ ಹಾಗಾದ್ರೆ ನಾನಿವಾಗ ಈ ಮದ್ವೆಗೆ ನೋ ಅಂತ ಹೇಳ್ತೀನಿ. ಹಾಗಾದ್ರೆ ಅಲ್ಲಿ ನಿಂತ್ಕೊಂಡಿರೋ ನಿಮ್ ಗಂಡನ ಹತ್ರ ಈ ಮದ್ವೆಗೆ ನೋ ಅಂತ ನಿಮ್ಗೆ ಹೇಳ್ಸಕ್ ಆಗುತ್ತಾ? ಹಾಗಾದ್ರೆ ಧೈರ್ಯ ಇದ್ರೆ ಹೇಳ್ಸಿ ನೋಡೋಣ ಅಂತ ಇತ್ತ ಸಾಗರಿ ಲಕ್ಷ್ಮಿಗೆ ಕೇಳ್ತಾ ಇರ್ಬೇಕಾದ್ರೆ, ಅವ್ರೇನಾದ್ರೂ ಒಂದೇ ಒಂದ್ಸರಿ ಈ ಮದ್ವೆ ನನಗ್ ಬೇಡ ಅಂತ ಹೇಳ್ಬಿಟ್ರೆ ಮತ್ತೆ ಒಂದ್ ಕ್ಷಣನೂ ಕೂಡ ನಾನ್ ಇಲ್ ನಿಲ್ಲಲ್ಲ, ಈ ಕ್ಷಣನೇ ನಾನ್ ಇಲ್ಲಿಂದ ಹೊರಟ್ಬಿಡ್ತೀನಿ, ಕಮಾನ್ ಟ್ರೈ ಅಂತ ಆಯ್ತಾ ಸಾಗರಿ ಲಕ್ಷ್ಮಿಗೆನೆ ಮತ್ತೆ ಹೇಳ್ತಾ ಇರ್ಬೇಕಾದ್ರೆ ಆಗ ಲಕ್ಷ್ಮಿ ಲಕ್ಷ್ಮಿ ಮಾತ್ರ ವೈಷ್ಣವ್ ಮುಖನೇ ಹಾಗೆ ನೋಡ್ಕೊಂಡು ನಿಂತ್ಕೊಂಡಿರ್ತಾಳೆ. ಆಗ ವೈಷ್ಣವ್ ಕೂಡ ಲಕ್ಷ್ಮಿ ಮುಖ ಮುಖನೇ ನೋಡ್ತಾ ನಿಂತಿರ್ತಾಳೆ. ಆಗ ಕಾವೇರಿಗೆ ಮಾತ್ರ ತುಂಬಾನೇ ಭಯ ಆಗ್ತಿರುತ್ತೆ. ಛೇ ಸಾಗರಿ, ಈ ಚಾಲೆಂಜ್ ಅನ್ನೆಲ್ಲ ಇವಾಗ ಯಾಕ್ ಮಾಡಕ್ ಹೋದೆ, ನನ್ ಮಗನ್ ತಲೆ ಸವರಿ ನಾನಿವಾಗ ಈ ಮದ್ವೆಗ್ ಒಪ್ಸಿದ್ದೆ ಎಷ್ಟು ಕಷ್ಟಪಟ್ಟು ಅಂತ ತುಂಬಾನೇ ಭಯ ಪಟ್ಕೊಂಡು ನಿಂತ್ಕೊಂಡಿರ್ತಾಳೆ. ಆಗ ಲಕ್ಷ್ಮಿ ಮಾತ್ರ ಮನ್ಸೊಳಗಡೆ ಛೇ ಇವಾಗ್ಲಾದ್ರೂ ನೀವು ನನ್ ಪರವಾಗಿ ಮಾತಾಡ್ತೀರಾ ಅನ್ಕೊಂಡ್ರೆ ಇವಾಗ ಕೂಡ ನೀವು ಸುಮ್ನೆ ನಿಂತ್ಕೊಂಡಿದ್ದೀರಲ್ಲ ಅಂತ ಐತ ಲಕ್ಷ್ಮಿ ಮನ್ಸೊಳಗಡೆನೆ ತುಂಬಾ ಬೇಜಾರ ಮಾಡ್ಕೊಂಡಿದ್ರೆ ಆಗ ಕೀರ್ತಿ ಅಲ್ಲಿಗೆ ಬಂದ್ಕೊಂಡು, ಬಿಡು ಲಕ್ಷ್ಮಿ, ಯಾವಾಗ್ಲೂ ನೀನ್ ಇಲ್ಲಿಗೆ ಬಂದವಾಗ ಇವರೆಲ್ಲ ನಿನ್ನ ಕ್ರೈ ಮಾಡಿಸ್ತಾರಂತಾನೆ ನಾನ್ ನಿನ್ ಜೊತೆಗೆ ಬರ್ತೀನಿ ಅಂತ ಹೇಳಿರೋದು, ಬಿಡು ಇವಾಗ ನಿನ್ಗೆ ಮತ್ತೆ ಕ್ರೈ ಮಾಡಿಸ್ತಾರಲ್ವಾ, ಈ ಮೇಕಪ್ ಆಂಟಿಗೆ ಡಿಶುಮ್ ಡಿಶುಮ್ ಮಾಡ್ತೀನಿ ಅಂತ ಇತ್ತ ಕೀರ್ತಿ ಹೇಳ್ತಾ ಇರ್ಬೇಕಾದ್ರೆ ಕೀರ್ತಿನ ಸಮಾಧಾನ ಮಾಡ್ಕೊಂಡು ಬೇಡ ನಾವ್ ಇಲ್ಲಿಂದ ಹೋಗ್ಬಿಡೋಣ ಅಂತ ಹೇಳ್ಕೊಂಡು ಕೀರ್ತಿನ ಕರ್ಕೊಂಡು ಲಕ್ಷ್ಮಿ ಅಲ್ಲಿಂದ ಹೊರಟೋಗ್ಬಿಡ್ತಾಳೆ. ಇನ್ನ ಒಂದ್ ಕಡೆ ಸುಪ್ರೀತಾ ಮಾತ್ರ ಕಾವೇರಿಗೆ ಚೆನ್ನಾಗಿ ಬೌದು ಬೈದ್ಬಿಟ್ಟು ಈ ನಾಟಕನೆಲ್ಲ ನೀವೇ ನೋಡ್ಕೊಂಡ್ ನಿಂತ್ಕೊಳ್ಳಿ, ನನ್ಗಂತೂ ಇದನ್ನೆಲ್ಲ ನೋಡಕ್ ಆಗಲ್ಲ ಅಂತ ಹೇಳ್ಕೊಂಡು ಸುಪ್ರೀತಾ ಮನೆಯವರನ್ನೆಲ್ಲ ಕರ್ಕೊಂಡು ಸೀದಾ ಒಳಗಡೆ ಹೋಗ್ಬಿಡ್ತಾಳೆ. ಆಗ ಕಾವೇರಿ ಮಾತ್ರ ಬಾ ಸಾಗರಿ, ನಾನ್ ಇವಾಗ ನಿನ್ಗೆ ಮನೆಯೆಲ್ಲ ತೋರಿಸ್ಬಿಡ್ತೀನಿ ಬಾ ಅಂತ ಒಳಗಡೆ ಕರ್ಕೊಂಡು ಹೋಗೋಕೆ ಟ್ರೈ ಮಾಡ್ತಾ ಇರ್ಬೇಕಾದ್ರೆ, ಅಮ್ಮ ಒಂದ್ ನಿಮಿಷ ಅಮ್ಮ, ನಾನು ಇವ್ರ ಹತ್ರ ಸ್ವಲ್ಪ ಪರ್ಸನಲ್ ಆಗಿ ಮಾತಾಡ್ಬೇಕು ಅಂತ ಇತ್ತ ವೈಷ್ಣವ್ ಹೇಳ್ತಿರ್ಬೇಕಾದ್ರೆ ಆಗ ಕಾವೇರಿಗಂತೂ ತುಂಬಾನೇ ಟೆನ್ಷನ್ ಆಗ್ತಾ ಇರುತ್ತೆ. ಪರ್ಸನಲ್ ಆಗಿ ಇವಳ ಹತ್ರ ಅದೇನ್ ಮಾತಾಡ್ಬೇಕು ಪುಟ್ಟ ಅಂತ ಇತ್ತ ಕಾವೇರಿ ಕೇಳ್ತಿರ್ಬೇಕಾದ್ರೆ, ಯಾಕಮ್ಮ ನೀನ್ ಅಷ್ಟೊಂದು ಟೆನ್ಷನ್ ಆಗ್ತಾ ಇದ್ಯಾ, ನಾನ್ ಇವ್ರನ್ನ ಮದ್ವೆ ಆಗೋನು ಅಲ್ವಾ, ಫ್ಯೂಚರ್ ಮತ್ತೆ ಲೈಫ್ ಬಗ್ಗೆ ಎಲ್ಲ ಇವಾಗ್ಲೇನೆ ಮಾತಾಡ್ಕೊಂಡು ಎಲ್ಲ ಕ್ಲಾರಿಟಿ ಮಾಡ್ಕೊಳ್ಳೋದು ತುಂಬಾನೇ ಮುಖ್ಯ ಅಲ್ವಾ ಅಮ್ಮ ಅಂತ ಇತ್ತ ವೈಷ್ಣವ್ ಹೇಳ್ತಿರ್ಬೇಕಾದ್ರೆ, ಹಾ ಸರಿ ಆಯ್ತು ಪುಟ್ಟ, ಮಾತಾಡ್ಕೊಂಡು ಬೇಗ ಬನ್ನಿ ಅಂತ ಹೇಳ್ಬಿಟ್ಟು ಕಳಿಸ್ತಾಳೆ ಕಾವೇರಿ. ಇನ್ನೊಂದ್ ಕಡೆ ವೈಷ್ಣವ್ ಸಾಗರಿನ ಒಂದ್ ಕಡೆ ಕರ್ಕೊ ಬಂದು ನಿಂತ್ಕೊಂಡಿರ್ತಾನೆ. ಏನು ಮಾತಾಡ್ಬೇಕು ಅಂತ ಹೇಳಿದ್ರಲ್ಲ ಅಂತ ಇತ್ತ ಸಾಗರಿ ಕೇಳ್ತಾ ಇರ್ಬೇಕಾದ್ರೆ thanks ಅಂತ ಹೇಳ್ಬಿಟ್ಟು ಈತ ವೈಷ್ಣವ್ ಹೇಳ್ತಾ ಇರ್ತಾನೆ. Thanks ಕಣೋ ಅಂತ ಇತ್ತ ಆಗ ಸಾಗರಿನೂ ಕೂಡ ಹೇಳ್ತಾ ಇರ್ತಾ ಇರ್ಬೇಕಾದ್ರೆ ಈತ ವೈಷ್ಣವ್ ಒಂದು ಫ್ಲಾಶ್ ಬ್ಯಾಕ್ ಅನ್ನ ನೆನ್ಪ್ ಮಾಡ್ಕೊಂತಾನೆ. ಅವನು ಒಂದು ಹೋಟೆಲ್ ನಲ್ಲಿ ಕೂತ್ಕೊಂಡು ಬ್ರೋಕರ್ ಹತ್ರ, ನೋಡಿ ಇವಾಗ ನಾನೊಂದ್ ಫೋಟೋ ಕಳಿಸ್ತೀನಿ, ಈ ಫೋಟೋ ಮತ್ತೆ ಈ ಹುಡುಗಿ ಡೀಟೇಲ್ ಅಲ್ಲ ಇದನ್ನ ನಮ್ಮ ಅಮ್ಮನಿಗೆ ಕಳಿಸ್ಬಿಟ್ಟು ನಮ್ಮಮ್ಮ ಈ ಹುಡುಗಿನೇ ಓಕೆ ಅನ್ನೋ ತರ ಏನಾದ್ರೂ ನೀವು ಮಾಡ್ಬಿಟ್ರೆ ಇನ್ನ ನೀವು ಲೈಫ್ ಅಲ್ಲಿ ಕೆಲಸ ಮಾಡೋ ಅವಶ್ಯಕತೆನೇ ಇಲ್ಲ, ಅಷ್ಟು ದುಡ್ಡನ್ನ ನಿಮಗ್ ಕೊಟ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಈತ ವೈಷ್ಣವ್ ತನ್ನ ಫ್ರೆಂಡ್ ಅನ್ನೇ ಕಾವೇರಿ ವೈಷ್ಣವ್ ಜೊತೆಗೇನೆ ಎಂಗೇಜ್ಮೆಂಟ್ ಮಾಡೋ ತರ ವೈಷ್ಣವೇ ಆ ಹುಡುಗಿನ ಫಿಕ್ಸ್ ಮಾಡಿರ್ತಾನೆ. ಇತ್ತ ಆಗ ಸಾಗರಿ ಹೇಳ್ತಿರ್ತಾಳೆ, ಅಂತೂ ಇಂತೂ ಇವಾಗ ನಿಮ್ಮ ಅಮ್ಮನ್ ಮುಂದೆನೆ ಇವಾಗ ನನ್ ಫ್ರೆಂಡ್ ಅನ್ನೇ ಇವಾಗ ನನ್ನನ್ನೇ ನೀನು ಎಂಗೇಜ್ಮೆಂಟ್ ಆಡೋ ತರ ಮಾಡ್ಕೊಳ್ಳೋ ತರ ಇವಾಗ ಫಿಕ್ಸ್ ಮಾಡ್ಬಿಟ್ಟಿದ್ಯಲ್ಲ ಕೊನೆಗೆ ಅಂತ ಇತ್ತ ಸಾಗರಿ ಕೇಳ್ತಿರ್ಬೇಕಾದ್ರೆ, ಹೌದು ಇವಾಗ ಇಷ್ಟಂತೂ ಮಾಡಿಟ್ಟಿದೀನಿ, ಇನ್ನ ಮುಂದಿನ ಕೆಲ್ಸಕ್ಕೆಲ್ಲ ನೀನ್ ಹೆಲ್ಪ್ ಮಾಡ್ಬೇಕು ಅಂತ ಇತ್ತ ವೈಷ್ಣವ್ ಕೇಳ್ತಾ ಇರ್ಬೇಕಾದ್ರೆ, ಫ್ರೆಂಡ್ ಆಗಿ ನಾನ್ ಮಾಡ್ತೀನಿ ಕಣೋ, ಅದಕ್ಕೆ ತಾನೇ ನಾನಿವಾಗ ಬಂದಿರೋದು ಅಂತ ಇತ್ತ ಸಾಗರಿ ಹೇಳ್ತಾ ಇರ್ತಾಳೆ.
ಆಗ ವೈಷ್ಣವ್, ಬಟ್ ಹುಷಾರು, ತುಂಬಾನೇ ಕೇರ್ಫುಲ್ ಆಗಿರ್ಬೇಕು, ನಾವ್ ಈ ತರ ಆಕ್ಟಿಂಗ್ ಮಾಡ್ತಾ ಇದೀವಿ ಅಂತ ಈ ಮನೇಲಿ ಯಾರಿಗೂ ಗೊತ್ತಾಗ್ಬಾರ್ದು ಅಂತ ಇತ್ತ ವೈಷ್ಣವ್ ಹೇಳ್ತಿರ್ಬೇಕಾದ್ರೆ, don't worry friend, ನೋಡು ಆಕ್ಟಿಂಗ್ ಅನ್ನ ನಾನೇನು ನಿನ್ನೆ ಮೊನ್ನೆಯಿಂದ ಮಾಡ್ತಾ ಇಲ್ಲ, ನಾನೆಲ್ಲ ಮ್ಯಾನೇಜ್ ಮಾಡ್ತೀನಿ, ನೀನೇನು ಕೂಡ ಭಯ ಪಡ್ಕೋಬೇಡ ಅಂತ ಇತ್ತ ಸಾಗರಿ ಹೇಳ್ತಾ ಇರ್ತಾಳೆ. ಇನ್ನ ಒಂದ್ ಕಡೆ ಸುಪ್ರೀತಾ ಕಾವೇರಿಗೆ ಚೆನ್ನಾಗಿ ಬೈದ್ಬಿಟ್ಟು, ಛೇ ಪಾಪ ಲಕ್ಷ್ಮಿ ಅಲ್ಲಿ ಎಷ್ಟೊಂದು ಅಳ್ತಾ ಕೂತ್ಕೊಂಡಿದ್ದಾಳು, ನಾನಾದ್ರೂ ಹೋಗ್ಬಿಟ್ಟು ನೋಡ್ಕೊಂಡ್ ಬರ್ತೀನಿ ಅಂತ ಇತ್ತ ಕಾರುಣ್ಯ ಮನೆಗೆ ಸುಪ್ರೀತಾ ಹೊರಟ್ ಬಿಡ್ತಾಳೆ. ಆಗ ಅದೇ ಟೈಮ್ಗೆ ಸರಿಯಾಗಿ ವೈಷ್ಣವ್ ಮತ್ತೆ ಸಾಗರಿನೂ ಕೂಡ ಮನೆ ಒಳಗಡೆ ಬರ್ತಿದ್ದಂಗೆ, ಬಾ ಬಾ ಮನೆಗ, ಈಗ ನೀನು ಬಲಗಾಲಿಟ್ಟು ಒಳಗಡೆ ಬಂದಿದ್ಯಲ್ವಾ, ಇನ್ನು ನಿನ್ ಮುಂದೆ ಈ ಮನೆಗೆ ನಿನ್ನಿಂದ ಎಲ್ಲದನ್ನು ಕೂಡ ಒಳ್ಳೇದೇ ಆಗ್ಬೇಕು ಅಂತ ಇತ್ತ ಕಾವೇರಿ ಹೇಳ್ತಿರ್ಬೇಕಾದ್ರೆ, ಹೌದು ನಾನ್ ಬಂದಿದ್ದೀನಿ ಅಂತಂದ್ರೆ ಎಲ್ಲದನ್ನು ಕೂಡ ಒಳ್ಳೇದೇ ಆಗುತ್ತೆ ಅಂತ ಇತ್ತ ಸಾಗರಿನೂ ಕೂಡ ಹೇಳ್ತಾ ಇರ್ತಾಳೆ. ಪುಟ ಹೇಗಿದೆ ನನ್ ಸೆಲೆಕ್ಷನ್, ನಿಂಗೆ ಇಷ್ಟ ಆಯ್ತಾ ಅಂತ ಇತ್ತ ಕಾವೇರಿ ವೈಷ್ಣವ್ ಹತ್ರ ಕೇಳ್ತಿರ್ಬೇಕಾದ್ರೆ, ನಿನ್ ಸೆಲೆಕ್ಷನ್ ಯಾವತ್ತೂ ಕೂಡ ರಾಂಗ್ ಆಗೇ ಇರೋದಿಲ್ಲ ಅಮ್ಮ, ನನ್ಗೆ ತುಂಬಾನೇ ಇಷ್ಟ ಆಯ್ತು ಅಂತ ಇತ್ತ ವೈಷ್ಣವ್ ಕೂಡ ಹೇಳ್ತಾ ಇರ್ತಾನೆ. ಸರಿ ಆಂಟಿ, ನನ್ಗಿನ್ನ ಸ್ವಲ್ಪ ಕೆಲ್ಸ ಇದೆ, ನಾನಿನ್ನ ಹೊರಡ್ತೀನಿ ಅಂತ ಇತ್ತ ಸಾಗರಿ ಹೇಳ್ತಿರ್ಬೇಕಾದ್ರೆ, ಯಾಕಮ್ಮ ಇಷ್ಟು ಬೇಗ ಹೊರಡ್ತಾ ಇದೀಯಾ ಅಂತ ಇತ್ತ ಕಾವೇರಿ ಕೇಳ್ತಿರ್ಬೇಕಾದ್ರೆ, ಇನ್ನ ಮತ್ತೆ ಮತ್ತೆ ಯಾವಾಗ್ಲೂ ಕೂಡ ಬರ್ತಾ ಇರ್ತೀನಲ್ವಾ, ಇವತ್ ಸ್ವಲ್ಪ ಕೆಲ್ಸ ಇದೆ ನಾನು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಸಾಗರಿ ಅಲ್ಲಿಂದ ಹೊರಟ್ಬಿಡ್ತಾಳೆ. ಇನ್ನ ಒಂದ್ ಕಡೆ ಲಕ್ಷ್ಮಿ ಮನೇಲಿ ಕೂತ್ಕೊಂಡ್ಬಿಟ್ಟು ಫ್ಲಾಶ್ ಬ್ಯಾಕ್ ಅನ್ನೆಲ್ಲ ನೆನಪು ಮಾಡ್ಕೊಂಡು ತುಂಬಾನೇ ಅಳ್ತಾ ಇರ್ಬೇಕಾದ್ರೆ ಅವಾಗ ಕಾರುಣ್ಯ ಅಲ್ಲಿಗೆ ಬಂದ್ಕೊಂಡು, ಯಾಕ್ ಲಕ್ಷ್ಮಿ ಈಗ ಇಲ್ಲಿ ಬಂದ್ ಕೂತ್ಕೊಂಡು ಅಳ್ತಾ ಇದೆಯಲ್ಲ, ಅವಾಗ ನೋಡಿದ್ರೆ ಹಳ್ಳಿಗ್ ಹೋಗ್ತೀನಿ ವೈಷ್ಣವ್ ಜೊತೆ ವಿಧಿ ಜೀವನನ ಸರಿ ಮಾಡಕ್ಕೆ ಅಂತ ಖುಷಿಯಿಂದಾನೇ ಹೋದೆ, ಇವಾಗ ಏನಾಯ್ತು ಅಳುವಂತದ್ದು, ಯಾಕೆ ಅಲ್ಲಿಗೆ ಹೋಗಿಲ್ಲ, ಯಾಕೆ ವಾಪಸ್ ಬಂದೆ ಅಂತ ಇತ್ತ ಕಾ ಕಾರುಣ್ಯ ಕೇಳ್ತಿರ್ಬೇಕಾದ್ರೆ, ಮಾಮ್ ಅದು ಏನಾಯ್ತು ಗೊತ್ತಾ ಅಂತ ಇತ್ತ ಕೀರ್ತಿ ಹೇಳಕ್ ಬಂದವಾಗ ಆಗ ಲಕ್ಷ್ಮಿ ಕೀರ್ತಿನ ತಡದ್ ಬಿಡ್ತಾಳೆ. ಅದ್ ಏನ್ ಲಕ್ಷ್ಮಿ, ನೀನು ಕೂಡ ಏನು ಹೇಳ್ತಾ ಇಲ್ಲ, ಅವಳಿಗೂನು ಕೂಡ ಏನ್ ಹೇಳಕ್ ಬಿಡ್ತಾನೂ ಇಲ್ಲ, ಎಲ್ಲ ಆರಾಮಾಗಿದೆ ತಾನೆ, ಯಾಕೆ ಅಳ್ತಾ ಇದೀಯಾ ಅಂತ ಕೇಳ್ತಾ ಇರ್ಬೇಕಾದ್ರೆ ಅವಾಗ ಕಾ ಸುಪ್ರೀತಾ ಅಲ್ಲಿಗ್ ಬಂದ್ಕೊಂಡು ಯಾವ್ದನ್ನು ಸರಿಯಾಗಿಲ್ಲ ಅಂತ ಹೇಳ್ಬಿಡ್ತಾಳೆ. ಇಲ್ಲಿ.
ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಶುಭ ದಿನ, ಧನ್ಯವಾದಗಳು.